ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅತ್ತೆಯ ಚಿಕ್ಕಮ್ಮನ ಮನೆಗೆ ವ್ರತ ಮಾಡಿದ್ದಾರೆ ಅವರು. ಪೂಜೆಗೆ ಹೋಗ್ತಾ ಇದ್ದೀವಿ. ಸೋಳ ಸೋಮವಾರ ವ್ರತ ಅಂಥೇಳಿ ಅದರದ್ದು ಪೂಜೆಗೆ ನಮಗೆ ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮಕ್ಕೆ ಇಬ್ಬರಿಗೂ ಕೂಡ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆಗೆ ಅವರು ಚಿಕ್ಕಮ್ಮ ಆಗಬೇಕು. ಅವರು ಕದ್ರದವರು, ಮುಂಚೆ ಕದ್ರದಲ್ಲಿದ್ದರು, ಇವಾಗ ಹಳಿಯಾಳದಲ್ಲಿ ಮನೆ ಕಟ್ಕೊಂಡು ಉಳಿದಿದ್ದಾರೆ. ಹೋದ ವರ್ಷ ಕೂಡ ನಮಗೆ ಈ ವ್ರತಕ್ಕೆ ಕರೆದಿದ್ರು, ಅರ್ಶಿನ ಕುಂಕುಮ ತೊಗೊಂಡು ಹೋಗಿ ಅಂತೇಳಿ. ಹಾಗೆಯೇ ಈ ವರ್ಷ ಕೂಡ ಕರೆದ್ರು. ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಹಾಗಾಗಿ ನಾನು ಈ ವಿಡಿಯೋನ ಡೀಪಾಗಿ ಮಾಡಿ ಹಾಕ್ತಾ ಇದ್ದೀನಿ. ಯಾಕಂದರೆ ಈ ವ್ರತ ಮಾಡೋರಿಗೆ ಏನು ಇನ್ಫಾರ್ಮೇಷನ್ ಗೊತ್ತಿರಲ್ಲ, ಅವರಿಗೆ ಈ ವಿಡಿಯೋ ನೋಡೋದ್ರಿಂದ ಎಲ್ಲ ಥರ ಇನ್ಫಾರ್ಮೇಷನ್ ಕೂಡ ಗೊತ್ತಾಗತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಹದಿನಾರು ಸೋಮವಾರ ವ್ರತ ಆಯಿತಾ, ಅಥವಾ ಹರಿಹರ ಕಡೆ ಇದನ್ನು ಶಂಭುಲಿಂಗ ವ್ರತ ಅಂತ ಕೂಡ ಕರೀತಾರೆ. ನಾವು ಹೋಗೋರೊಳಗೇ ಪೂಜೆ ಎಲ್ಲ ಆಗಿತ್ತು. ನಾವು ಕೂಡ ಅರ್ಶಿನ ಕುಂಕುಮ ಹಾಕಿ ದೇವರಿಗೆ ಆರತಿ ಮಾಡಿದ್ವಿ. ನೆಕ್ಸ್ಟ್ ನಮಗೆ ಊಟ ಮಾಡಿ ಪ್ರಸಾದ ತಗೊಳ್ಳಿ ಅಂತ ಹೇಳಿದರು. ಊಟ ಕೂತ್ಕೊಂಡ್ವಿ. ಈ ಪೂಜೆಯನ್ನು ಯಾವ ಟೈಮಲ್ಲಿ ಮಾಡಬೇಕು, ಯಾರು ಮಾಡಬೇಕು, ಹಾಗೆಯೇ ಏನೇನೆಲ್ಲ ನಿಯಮಗಳನ್ನ ಪಾಲಿಸ್ಬೇಕಂತೇಳಿ ನಮ್ಮ ಆಂಟಿ ಕಡೆ ಕೇಳೋಣ ಬನ್ನಿ.
ಈ ವ್ರತ ಮಾಡಿದ್ದಲ್ಲ ಚಿಕ್ಕಮ್ಮ, ಹೆಂಗ ಇದ್ರದ್ದು ಏನ ಪರಿಣಾಮ ಅದ, ಯಾವ ತರದ್ ಮಾಡ್ಬೇಕು ಪೂಜಿ, ಹೆಂಗ ಏನ್ ಅನುಕೂಲ ಆಕತ್ ನಮಗ್ ಮಾಡಿದ್ದ ಅಂತ?
ಈ ರೊತ್ತದ ನಡುವೆ ಏನೇನು ಈಗ ನಿಮ್ದೇನು ಮನ್ ಮನಸ್ಸಿನಾಗಿಂದ ಏನು ಮಾಡ್ಕೊಂತೀರಿ ಸಂಕಲ್ಪ, ಅದು ಕರೆಕ್ಟ್ ಆಗ್ತದೆ.
ಹಾ ಹಾ
ನಿಮ್ಮ ಮನೆ ಬಗ್ಗೆ ಆಯ್ತು, ಮಕ್ಕಳ ಬಗ್ಗೆ ಆಯ್ತು, ನಿಮ್ಮ ಮನೇಲಿ ಏನಾದರೂ ಕಾ ಏನಾರ ಕಾಡ್ತಿದ್ರೆ ಮಾಡ್ತಿದ್ರೆ, ಮತ್ತು ಮಕ್ಕಳು ಏನಾರ ಸ್ವಲ್ಪ ಏನಾರ ಸಮಸ್ಯೆ ಮನೆಯಾಗ ಆತಂದ್ರೆ ನಿಮ್ಮ ಮಕ್ಕಳು ಏನು ದುಡಿಮೆ ಸ್ವಲ್ಪ ಇದು ಅದ್ರ ಸಂಬಂಧ ಪ್ರಾಬ್ಲಮ್ ಆದ್ರೆ ಅದು ಬೇಡಿಕೆ ಬೋದು.
ಹಾ ಹಾ ಹ್ಮ್ ಹ್ಮ್ ಅದು ಈ ಶ್ರಾವಣದೊಳಗನ ಮಾಡ್ಬೇಕ?
ಹಾಂ, ಇಲ್ಲ, ಅಧಿಕ ಮಾಸದಾಗ ಮಾಡ್ಬೋದು.
ಅದಿಕ್ ಮಾಸ ಒಳಗ್ ಮಾಡಿದ್ರೆ ಹಾ ಹಾ
ಆಮೇಲೆ ನಿನ್ನ ಇಷ್ಟದ ಕಾರ್ತಿಕ್ ಮಾಸದಲ್ಲೂ ಮಾಡ್ಬೋದು. ಆ ಕಾರ್ತಿಕ್ ಮಾಸ, ಅಧಿಕ ಮಾಸ, ಶ್ರಾವಣ ಮಾಸ. ಆಮೇಲೆ ಈಗ ನಾವು ಮತ್ತೆ ಬ ಇಲ್ಲ ನಾವು ಮಾಡಲೇಬೇಕು, ಭಾಳ ಮನೆ ಭಾಳ ತುರ್ತು ಭಾಳ ಕಷ್ಟ ಐತೆ ಅಂತಂದರೆ ನೀನು ಬೇಕಾದ್ರೆ ಒಂದು ಒಂದೇ ದಿವಸ ಹುತ್ತದ ಮಣ್ಣು ತಗೊಂಬಂದು ಹದಿನೇಳು ಲಿಂಗು ಮಾಡಿ ನಿನ್ನ ಕೈಲಿ ಎಷ್ಟು ಆಗ್ತದೆ ಅಷ್ಟು ಮಾಡಿ ಬೆಳಗ್ಗಿದ್ದ ಸಂಜೆ ಮಟ್ಟ ಉಪ್ಪು ಖಾರ ಬಾಯಲ್ಲಿ ಏನು ತಿನ್ನಬಾರ್ದು, ಏನು ತಿನ್ನಂಗಿಲ್ಲ.
ಹ್ಮ್ ಹ್ಮ್ ಹಾ ಹಾ ಏನು ತಿನ್ನಂಗಿಲ್ಲ.
ಒಂದು ಲೋಟ ಒಂದು ಅರ್ಧ ಲೋಟ ಟೀ ಕುಡಿಬೇಕು, ಹಣ್ಣು ಹಂಪಲ ತಿನ್ನ ನಡೀತದೆ.
ಹಾ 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 ಹಾ
ಆಮೇಲೆ ನಾನು ಒಂದೇ ದಿವ್ಸದ ಮಾಡಬೇಕು, ನಾವು ಒಂದೇ ದಿವ್ಸಕ್ಕೆ ಹದಿನೇಳು ಮಾಡ್ಬೇಕಂದ್ರೆ ಬೆಳಗ್ಗೆನೇ ಎದ್ದು ಮಾಡ್ಬೇಕು.
ಹಾ ಹಾ ಹಾ
ಬೆಳಗ್ಗೆ ಎದ್ದು ಎಲ್ಲ ಮಡಿ ಬಟ್ಟೆ, ಈಗ ಭಾನುವಾರ ದಿನ ಸಾಯಂಕಾಲ ಮಡೀಲಿ ಬಟ್ಟೆ ಎಲ್ಲ ನೀರಿಗೆ ಎತ್ತಿ ಹಾಕಿ ಬೆಳಗ್ಗೆ ಮುಂಜಾನೆ ಅದೇ ಬಟ್ಟೆ ಉಟ್ಕೊಂಡು ನೀನು ಸ್ನಾನ ಮಾಡಿ ಅದು ಬಟ್ಟೆ ಉಟ್ಕೊಂಡು ನೀವು ಲಿಂಗ ಮಾಡ್ಬೇಕು.
ಬೆಳಗ್ಗೆನೆ. ಹ್ಮ್ ಹ್ಮ್ ಓಹೋ ಹೋ, ಹಸಿ ಬಟ್ಟಿ ಮೇಲೆನ ಒದ್ ಒದ್ದೆ ಅರ್ಬಿ ಮೇಲೆನ ಲಿಂಗದ ಪೂಜೆ ಮಾಡೋದು.
ಹಾಂ, ಹಸಿ ಹಾಂ ಒದ್ದೆ ಮೇಲೆ ಲಿಂಗು ಮಾಡ್ಬೇಕು ನೀನು.
ಹ್ಮ್ ಹ್ಮ್
ಪೂಜೆ ಮಾಡಿ ಆಮೇಲೆ ಮತ್ತೆ ಅಡುಗೆ ಮಾಡ್ಬೇಕಲ್ಲ, ಪ್ರಸಾದ ಮಾಡುವಾಗ ಮಾತಾಡಬಾರ್ದು, ಒಟ್ಟೆ ಮಾತಾಡೋಂಗಿಲ್ಲ.
ಹಾ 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 ಒಟ್ಟು
ಹ್ಞೂ, ಆ ದೇವ್ರ ಧ್ಯಾನ ಬರೇ ಓಂ ನಮಃ ಶಿವ ಅನ್ಕೊತ ಬರೇ ಪ್ರ ಇದು ಪ್ರಸಾದ ಮಾಡ್ತಾರೆ, ಬರೀ ಅವಂದೇ ಧ್ಯಾನ.
ಹಾ, ದೇವ್ರ ಇದು ಗೋಧಿ ಇದ್ರಲ್ಲೇ, ಗೋಧಿ ಚಪಾತಿ ಹಿಟ್ಟಿಂದಲೇ ಮಾಡೋದ?
ಹಾಂ, ಗೋಧಿ ಮಾಡೋದು ಅಂದರೆ ನೀನು ತಿಂಗಳ ತಿಂಗಳ ಒಂದೊಂದು ಮಾಡ್ಬೇಕು ಅಂದ್ರೆ ನಾಲ್ಕೂವರೆ ತಿಂಗ್ಳು ಹಿಡಿತೈತೆ ಅದು.
ಚಪಾತಿ ಉದ್ದ ತರ ಹಾ ಹಾ ಹೌದು.
ಆ ಚಚ್ಕದ ಮಾಡ್ಬೋದು.
ಹಾ
ಅಲ್ಲ, ಅದು ಚಚ್ಕ ಬೇಡ ಅಂದ್ರೆ ಒಂದೊಂದು ಎರಡು ಮೂರು ಮೂರು ಪಾವು ಐದೈದು ಪಾವು, ಇದು ದೊಡ್ಡ ಪೂಜೆ ಆಗ್ತದಲ್ಲ ಇದು, ಐದು ಪಾವಿನ ಮಾಡ್ಬೇಕು ಇದು.
ಹಾ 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 ಹಾ
ಈ ಸಣ್ಣ ಪ್ರಮಾಣ ಮಾಡ್ಬೇಕಂದ್ರೆ ಚಜ್ಕ ತಗೊಂಡು ರವಾ ಇರ್ತೈತಲ್ಲ, ಅದನ್ನೇ ಮಾಡ್ಬೋದು.
ಹಾ ಅದು ಪ್ರಸಾದ ಅಂತ ಮಾಡ್ಬೋದು.
ರವಾ ಬೆಲ್ಲ, ಹಾಂ ಪ್ರಸಾದ. ಒಟ್ಟು ನಿಮ್ಮ ಅನುಕೂಲ ಹೆಂಗಿರ್ತೈತೆ ಹಂಗದು ಮನೆಯಲ್ಲಿ ಹಂಗೆ.
ಹಂಗೆ ಮಾಡ್ಬೋದು. ಇಲ್ಲಾರ ಚಪಾತಿ ಈ ತರ ಉದ್ದಿ ಹಿಂಗ್ ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟು ಅದನ್ನು ಮಾಡ್ತಾರಲ್ಲ ಆಂಟಿ ಇದು.
ಹಾಂ, ಅದು ಮಾಡ್ತಾರೆ. ನಾನಿಲ್ಲ ಚಪಾತಿ ಉದ್ಬಿಡ್ತೇನೆ, ಉದ್ದಿ ಬೇಯಿಸಿ ಎಲ್ಲ ಕೈಲೇ ಮುರಿದು ತುಪ್ಪ ಹಾಕಿ ಬೆಲ್ಲ, ಹಾಂ ಬೆಲ್ಲ ಏಲಕ್ಕಿ ತುಪ್ಪ ಹಾಕಿ ಕಲಸಿ ಉಂಡೆ ಕಟ್ಟಿ ಇಟ್ಬಿಡ್ತೇನೆ.
ಹಾ, ಅದನ್ನೇ ಕಿವುಚಿ ಬೆಲ್ಲ ಹಾಕಿ ಹ್ಮ್.
ಒಂದು ನಮಗೆ ಉಪವಾಸ ಇರೋರಿಗೆ, ಇನ್ನೊಂದು ಬಂದು ಎಲ್ಲರಿಗೂ ಕೊಡೋದು, ಮತ್ತೊಂದು ಆಕಳ ಪೂಜೆಗೆ.
ಹಾ, ಪ್ರಸಾದ. ಮೂರು ಒಟ್ಟು ಮೂರು ಪ್ರಸಾದ ಮಾಡ್ಬೇಕು.
ಹಾಂ, ಮೂರು ಒಟ್ಟು, ಹಾಂ ಮೂರು ಪ್ರಸಾದ. ಈಗ ಮನೆಗೆ ಇಟ್ಕೊಂಡು ಕಾಯೋಕ್ಕಾಗಲ್ಲಪ್ಪ ಅಂತಂದರೆ ಇವತ್ತು ಒಂದೇ ದಿವ್ಸಕ್ಕೆ ನೀವು ಮಾಡಿ ಸಾಯಂಕಾಲ ಆರು ಗಂಟೆ ಒಳಗೆ ವಿಸರ್ಜನೆ ಮಾಡಿ ಬರ್ಬೋದು.
ಹ್ಮ್ ಹ್ಮ್ ಒಟ್ಟು ಹರಿಯೋ ನೀರನ್ನಾಗೆ ವಿಸರ್ಜನೆ.
ಹಾಂ, ಹರಿಯ ನೀರಿಗೆ ಬಿಡ್ಬೇಕು. ಹರಿಯ ನೀರು, ಕೆರೆ, ಹಳ್ಳ ಹಿಂಗೆ ಬಿಡ್ಬೇಕು ನೋಡು.
ಹಾ, ಅಲ್ಲ ಅಂತ.
ಆದ್ರೇನು ಮನೆಯಲ್ಲಿ ಇದು ಆಗಂಗಿಲ್ಲ, ಗೇಟ್ ಗೀಟ್ ಆದ್ರೆ ಒಳಗೆ ಬರಂಗಿಲ್ಲ ಅವರು.
ಹ್ಮ್. ಹಾ, ಆಗಂಗಿಲ್ಲ. ಒಟ್ಟು ಮೈಲಿ ಮುಚ್ಚಟಿನೂ ಆಗಂಗಿಲ್ಲ.
ಹಾಂ ಹಾಂ, ಮುಚ್ಚಿಟ್ಟ ಹಂಗಿಲ್ಲ ಒಟ್ಟು.
ಒಟ್ಟ ಶುದ್ಧವಾಗಿದ್ದು ಪೂಜೆ.
ಹ್ಞೂ, ಶುದ್ಧ ಒಟ್ಟು ಯಾರು ತಿಂದಾರು ಒಳಗೆ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹಿಂಗಾಗಿ ಶ್ರಾವಣದಾಗೆಲ್ಲ ಕ್ಲೀನ್ ಇರ್ತದೆ ನಮ್ಮದು, ಹೊರಗಡೆ ಬಂದು ಹೋದ್ರೆ.
ಹಾ ಹಾ, ಕ್ಲೀನ್ ಹೌದು, ಯಾರು ತಿನ್ನಂಗಿಲ್ಲಲ್ಲ ಶ್ರಾವಣ ತಿಂಗಳು.
ಹಾಂ, ಅದಕ್ಕೆ ಶ್ರಾವಣದಾಗೆ ಮಾಡ್ತಾನೆ ಹಿಡಿದು. ಈಗ ಮೊನ್ನೆ ಅಧಿಕ ಮಾಸದಾಗ ಚೆನ್ನಾಗಿ ಬಂತಲ್ಲ, ಮೂರು ವರ್ಷ ಬಂತಲ್ಲ, ಅದಕ್ಕೆ ಅಧಿಕ ಮಾಸದಾಗ ಒಂದ್ಸರಿ ಮಾಡಿದೆ, ಈಗ ಮತ್ತೆ ಶ್ರಾವಣದಾಗ ಮಾಡಿದೆ.
ಹಾ, ಬಂತಲ್ಲ, ಹೌದು. ಹಾ ಹಾ. ಓ, ವರ್ಷದೊಳಗೆ ಒಟ್ಟು ಅಧಿಕ ಮಾಸ ಶ್ರಾವಣ ಮಾಡ್ಬೇಕು.
ಹಾಂ ಹಾಂ ಮಾಡ್ಬೋದು. ಅದಕ್ಕೇನು ಕಾರ್ತಿಕ್ ಮಾಸದಾಗ ಮಾಡ್ಬೋದು. ಹ್ಞೂ, ಕಾರ್ತಿಕ್ ಮಾಸದಾಗ ಒಂದು ವಾರ ಹಿಡಿದು ಮಾಡ್ಬೋದು ನೀವು, ನಡೀತೈತೆ.
ಕಾರ್ತಿಕ್ ಮಾಸದಾಗ. ಹ್ಮ್. ಹಾ ಹಾ.
ಆದರೆ ನೀವು ಪೂಜೆ ಮಾಡಿದ್ರೆ ಇದು ಇಲ್ಲಿ ನೋಡು ಭಾಳ ಚಲೋ ನೋಡು, ಒಳ್ಳೇದಾಯ್ತು ನೋಡು.
ಒಳ್ಳೆ ಒಳ್ಳೆದನ್ನ ಎಲ್ಲ. ಹ್ಮ್.
ನಿನಗೆ ಗೊತ್ತಿಲ್ಲ, ಮದುವೆ ಆಗಿಂತ ಮೊದ್ಲಿಂದಾನೆ ಮಾಡ್ಕೊತ ಬಂದೇವಿ ಪೂಜೆ. ನಮ್ಮ ಅವ್ರ ಮನೆ ಮಾಡ್ತಿದ್ವಲ್ಲ, ಹಾಂ ಮಾಡ್ತಿದ್ವಿ ನಾವೆಲ್ಲ.
ಹ್ಮ್, ಮಾಡ್ತಿದ್ರು ಮಾಡ್ತಿದ್ರು.
ಹಿಂಗಾಗಿ ನೋಡೋ, ನಮ್ಮ ಮನುಷ್ಯನ ನಾವು ದೇವ್ರು ಹೆಂಗೆ ನಂಬ್ತೇವೆ ಹಂಗೆ ನಂಬಿ ನೋಡೋ ಅಂತ, ಹೌದಲ್ಲ?
ಹ್ಮ್.
ಏ ಬಿಡು, ಯಾಕೆ ಮಾಡಿದ್ವಿ ಯಾಕೋ ಆಗಲಿಲ್ಲ ಅನ್ನಂಗಿಲ್ಲ.
ಅಲ್ಲಿ ಹರಿಯಾಳದಾಗ ಮಾಡ್ತಿದ್ರು. ಹ್ಮ್.
ಸ್ವಲ್ಪ ದಿನ ಕಾಯ್ಬೇಕು ನಮಗೂ, ಏನು ಅವ್ರು ನಮಗೆ ಹ್ಞೂ ಆಗೋದಿಲ್ಲಲ್ಲ.
ಹೌದು. ದೇವ್ರು ಒಮ್ಮೆಲೆ ಆಗೋದಿಲ್ಲ ಬಿಡ್, ನಾವು ಮತ್ತ ಅದ್ರ ಫಲ ಸಿಗ್ಬೇಕಾದ್ರೆ ನಾವು ಕಾಯ್ಬೇಕಲ್ಲ.
ಹಾಂ ಹಾಂ ಸ್ವಲ್ಪ ಅಂದ್ರೆ ಈ ಪೂಜೆ ಮಾಡೋದು ಮಾತ್ರ ನಮ್ಗೆ ಭಾರಿ ಚಲೋ ಆಗೈತೆ, ಒಳ್ಳೇದಾಗೈತೆ ನಮ್ಗೆ ಮಾತ್ರ.
ಕಾಯ್ಬೇಕು.
ಯಾವುದು ಯಾಕೆ ಹೇಳ್ಬೇಕು ಸುಳ್ಳು ಅನ್ಬಾರ್ದು.
ಹಾ,
ಈಗ ನೋಡ, ಕದ್ರದಲ್ಲಿ ವರ್ಷ ಮಾಡ್ತಿದ್ದೆ.
ವರ್ಷ ಮಾಡ್ತಿದ್ರು.
ಹ್ಞೂ, ವರ್ಷ ಅಲ್ಲ ಪಾಪ, ಹಿಂಗೆ ಕ್ವಾರ್ಟರ್ಸಲ್ಲಿ ಇರೋ ಹೆಂಗಸರು ಬಂದು ನನಗೆ ಹೆಲ್ಪ್ ಮಾಡ್ತಿದ್ರು.
ನೋಡ.
ಹಾಂ, ಏ ನಿಮ್ಮ ಮುಸ್ರಿ ಮುಟ್ಬೇಡ್ರಿಯಪ್ಪ, ನೀವು ಮುಟ್ಬೇಡ್ರಿ ಸುಮ್ಕಿರಿ. ನನ್ನ ಕೈಲಿ ಬಂದು ಪಾತ್ರೆ ಎಲ್ಲ ತೊಳೆದು ಕೊಟ್ಟು ಎಲ್ಲಿ ತೆಗೆದು ಹೋಗೋರು. ಯಾಕೆ ಹೇಳ್ಬೇಕು ಸುಳ್ಳು?
ಹಾ, ನೀವು ಉಪವಾಸ ಇರ್ತೀಯಲ್ಲ ನೀನಂತ.
ಹಾಂ, ಏ ನೀವು ಮುಟ್ಬೇಡ ಮುಟ್ಬೇಡ ಅಂತ ಪಾಪ ಸುಳ್ಳೆ ನೆನ್ಸ್ಕೊಂಡ್ರೆ ಈಗ ನಕ್ಕು.
ಹೌದು, ಹೆಲ್ಪ್ ಮಾಡ್ದವ್ರನ್ನ ಮತ್ತೆ ಇದು ಮಾಡಬೇಕಲ್ಲ.
ಹೌದಲ್ಲ? ಹಾಂ, ಚೆನ್ನಾಗಿದ್ರಲ್ಲ ಹೆಂಗಸರು ಪಾಪ ಕಾಲ್ಗುಣ ಹೇಳೋದು
ಈ ಪೂಜೆ ಮಾಡಿದ್ರಲ್ಲ ಆಂಟಿ, ಇದರಿಂದ ನಿನಗೆ ಏನ್ ಫಲ ಅನ್ಸೈತಿ, ನಿನಗೆ ಏನ್ ಕಾ ಇದು ಆಗ್ತೈತಿ?
ನಮಗೆ. ನೋಡವ್ವ, ನಮ್ಮ ಮನೆಯವ್ರದ್ದು ಏನು ಕೆಲಸನೇ ಇದ್ದಿದ್ದಿಲ್ಲ ನಮ್ಮ ಮನೆಯವ್ರದ್ದು.
ಹಾ ಹಾ ಹಾ.
ಬರೀ ಒಂದು ಐದುನೂರು ರೂಪಾಯಿ ದುಡ್ದು ನಮ್ಮ ಮನೆಯವ್ರದ್ದು ನನಗೆ ಕೊಟ್ಟಾಗ.
ಮುಂಚೆ. ಹಾ ಹಾ.
ನಿಂಗೆ ಗೊತ್ತಲ್ಲ ನಮ್ಮ ಏ ಯಾಕೆ ಕೊಡ್ಬೇಕು, ಈಗ ದೂರ ಕೊಟ್ಬಿಟ್ಟ ನನ್ನ ಮಗಳು ಯಾಕೆ ಕೊಡ್ಬೇಕು ಅಂತಂದ್ರೆ ನಮ್ಮ ತಾಯಿ ಅವಾಗ.
ಹೌದು ಹೌದು, ಕಡಿಮೆ.
ನಾನು ಒಳ್ಳೆ ಕೊಟ್ಬಿಟ್ಟೆ, ನೀ ದೂರ ಒಯ್ದು ಹಾಕ್ಬಿಟ್ಟ ನನ್ನ ಮಗಳಿಗೆ ಎಷ್ಟು ಕಷ್ಟ ಆಗ್ತೈತೆ ಅಂತ ನಮ್ಮಪ್ಪ ನಮ್ಮವ್ವ. ಅವಾಗ ಅವ್ರಿಗೆ ಆಮೇಲೆ ನಮ್ಮ ಮಾವ ಇದ್ದರು ಒಂದೇ ಮಾತು ಹೇಳಿದ್ರು, ನೀ ಏನು ಹೆದರ್ಬೇಡ, ನನಗೆ ಕೆಲಸ ಐತೆ, ನಾನು ಸಾಕ್ತೇನೆ ನನ್ನ ಸೊಸೆನ. ಅಲ್ಲಿ ಊರಲ್ಲಿ ಹೋಗಿದ್ದು ಬೇಡ, ನನ್ನ ಸೊಸೆ ನನ್ನ ಜೊತೆ ಅಂತ ಕರ್ಕೊಂಬಂದ್ಬಿಟ್ರು ನಮ್ಮ ಮನೆಯವರು ನನಗೆ. ಇಲ್ಲಿ ಊರಿಗೆ ಬ ಕದ್ರಾಗ ಬಂದ ಇದ್ರ ದಾಂಡೇಲಿಗೆ ಬಂದಿದ್ವಿ ನಾವು.
ಬಂದ ತಕ್ಷಣ. ಹಾ, ಮುಂಚೆ ಫಸ್ಟಿಗೆ.
ಹಾಂ, ಮುಂಚೆ ದಾಂಡೇಲಿಗೆ ಬಂದಮೇಲೆ ಆವಾಗ ನಮ್ಮ ಮಗಳು ಹುಟ್ಟಿದ್ಲು ನೋಡ್ರಿ.
ಹಾ ಹಾ.
ಅಲ್ಲಿಂದ ನನಗೆ ಬ ಮಾಡಿದ್ವು, ಅಲ್ಲಿ ಒಂದು ಸತಿ ಮಾಡಿದೆ, ಅಲ್ಲಿಂದ ನಾವು ಚೆನ್ನಾಗಿ ಬಂತಲ್ಲ ಪೂಜೆ.
ಹ್ಮ್.
ನನ್ನ ಮಗಳದ್ದು ಓದು ಇಬ್ಬರದ್ದು ಚೆನ್ನಾಗಿ ಓದ, ಇಬ್ರದ್ದು ಆಯ್ತು ಓದೋದೆಲ್ಲ ಚೆನ್ನಾಗಿ ಕರ ಬರ್ತಾ ವರ್ಷ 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 ಚೆನ್ನಾಗಿ ಇದಾಯ್ತು, ಓದೋದ್ರಲ್ಲೆಲ್ಲ ಚೆನ್ನಾಗಾಯ್ತು.
ಆಮೇಲೆ ಕದ್ರ ಓದೋದು ಎಲ್ಲ.
ನನ್ನ ಮಗಳದ್ದು ಚೆನ್ನಾಗಿ ಮದುವೆ ಆಯಿತು. ಈಗ ನನ್ನ ಮಗಂದು ಏನು ಅನ್ಕೊಂಡಿದ್ದೆಲ್ಲ ಆಯ್ತು ಅವನು.
ಕಾಕಾವ್ರದ್ದು ಅಂಕಲ್ದನು ಕೆಲಸ ಚಲೋ.
ಹಾಂ, ಅವ್ರದ್ದು ಕೆಲಸದ್ದು ಚೆನ್ನಾಗೈತೆ, ಅವ್ರದ್ದು ಒಳ್ಳೆ ದೊಡ್ಡ ಪೋಸ್ಟ್ ಸಿಕ್ತು ನಮ್ಮ ಮನೆಯವ್ರು.
ಹಾ, ಈ ಪೂಜೆಯಿಂದನೇ ಒಟ್ಟ ಎಲ್ಲ ಅನುಕೂಲ ಆತು.
ಹಾಂ ಹಾಂ, ಈ ಪೂಜೆ ಇದ್ದಾನೆ. ಹಾಂ, ಅಕೌಂಟ್ ಅವ್ರಿಗೆ ಹಂಗೆ ಒಮ್ಮೆ ಪೋಸ್ಟಿಂಗ್ ಆತು.
ಚೆನ್ನಾಗಾತು, ಒಟ್ಟು ದೊಡ್ಡ ಕೆಲಸ.
ಹಾಂ, ಆ ಇಬ್ಬರದ್ದು ಮಕ್ಕಳು, ನನ್ನ ಮಗಳದ್ದು ಈಗ ಫಿಕ್ಸ್ ಆಯ್ತು.
ಹಾಂ.
ಈಗ ಮೊನ್ನೆ ದರ ಇದ್ರಾಗ ಮಾಡಿದ್ನಲ್ಲ, ಇದ್ರದ್ದು ಹೋತಲ್ಲ ಅದು ಅಧಿಕ ಮಾಸದಲ್ಲಿ ಇನ್ನೂ ಏನು ಸಂಘದ ಏನು ಸುದ್ದಿ ಇದ್ದಿದ್ದಿಲ್ಲ.
ಅದಕ್ಕೆ ಮ ಹಾಂ.
ಯಾವಾಗ ಅಧಿಕ ಮಾಸದಾಗ ಶುರು ಮತ್ತೆ ಮ ಪೂಜೆ ಮಾಡಿದ್ರೆ ಅವ್ರು ಸಣ್ಣ ಸ್ಟಾರ್ಟ್ ಆಯ್ತು. ಈಗ ಅವ್ರನ್ನ ಹೇಳಕತ್ತಿದ್ರೆ ಎಲ್ಲೆಲ್ಲಿ ನೋಡಿದ್ರೆ ಏನು ಯಾಕೆ ಸರಿನೇ ಆಗ್ತಿದ್ದಿಲ್ಲ, ಮನಸ್ಸು ಆಗ್ತಿದ್ದಿಲ್ಲ ನನಗೆ ಮಾಡಕ್ಕೆ.
ನೋಡು. ಹಾಂ ಹಾಂ.
ತಡಿ ನೋಡೋಣ ನೋಡಿ, ನಾನು ನಾನು ಸುಮ್ಮನೆ ಹಾಕಿದ್ನಿ.
ಮತ್ತೆ ಆತಲ್ಲ, ಮತ್ತೆ ಚಲೋ ಹ್ಞೂ, ಒಟ್ಟು ಇದೊಂದು ಆತಲ್ಲ, ಮುಗ್ದ
ಫಿಕ್ಸ್ ಆಯ್ತು, ಮದುವೆಗೆ ಫಿಕ್ಸ್ ಆಯ್ತು. ನನ್ನ ಮಗಳ್ದು ಎರಡು ಮಕ್ಕಳು ಆದವು. ಹಾಂ, ಒಟ್ಟು ನೋಡಮ್ಮ ಈಗ ನಾವು ಇಲ್ಲ ಮನಿನ ಆತಪ್ಪ ಇಲ್ಲಿ ಬಂದಮೇಲೆ ಮನಿನೂ ಆಯ್ತು ನಮ್ದು ಇಲ್ಲಿ ಬಂದಮೇಲೆ ಸ್ವಂತ ಮನೆ ಆಯ್ತು.
ಒಟ್ಟು ಸ್ವಂತ ಮನೆ ಕಟ್ಕೊಂಡ್ರು, ಎಲ್ಲ ಅನುಕೂಲ.
ಹಾಂ, ಸ್ವಂತ ಮನೆ ಕಟ್ಟಿ ಈಗ ಮಗಳದ್ದು ಆಯ್ತು, ಮಗಂದು ಈಗ ಮದುವೆ ಫಿಕ್ಸ್ ಆತಪ್ಪ.
ಒಟ್ಟು
ಭಾರಿ ಒಳ್ಳೇದು ಈ ಪೂಜೆ.
ಯಾರ ನೋಡೋದು ಪೂಜೆ ಇದನ್ನ
ಯಾರು ನೋಡ್ತಾ ಇರ್ತಾರಲ್ಲ ಅವರೆಲ್ಲರೂ ಪೂಜೆ ಎಷ್ಟು ಮಾಡ್ತಾರೆ ಅಷ್ಟು ಒಳ್ಳೇದು ನೋಡಿ. ಹೇಳ್ತಾನೆ, ಭಾರಿ ಒಳ್ಳೇದು.
ಮಾಡ್ರಿ ಇದನ್ನು ನೀವು ಪೂಜೆನ,
ಹ್ಞೂ, ಎಷ್ಟು ನಾವು ಶ್ರದ್ಧಾ ಭಕ್ತಿ ತೋರಿಸ್ತಾರ ಅಷ್ಟು ಒಳ್ಳೇದು ನೋಡೋ.
ಒಳ್ಳೇದು.
ಹಾಂ, ಭಾರಿ ಒಳ್ಳೇದು.
ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ಇದಿಷ್ಟು ಮಾಹಿತಿ ಬಂದುಬಿಟ್ಟು ಸೋಳ ಸೋಮವಾರ ವ್ರತದ ಬಗ್ಗೆ. ನನಗೂ ಕೂಡ ಈ ವ್ರತದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ನಮ್ಮ ಅತ್ತೆ ಆಂಟಿ ಮನೆಗೆ ಹೋಗಿ ಬಂದು ನಾನು ಈ ವ್ರತದ ಬಗ್ಗೆ ನಾನು ತಿಳ್ಕೊಂಡೆ. ಹಾಗೆಯೇ ಈ ವಿಡಿಯೋ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.